ಪ್ರತಿಷ್ಠಿತ ಹಳೆಯಂಗಡಿ ಪ್ರಿಯದರ್ಶಿನಿ ಕೋಪರೇಟಿವ್ ಸೊಸೈಟಿ ಆಶ್ರಯದಲ್ಲಿ ಸಂಘದ ಪ್ರೇರಣಾ ಶಕ್ತಿ ಹಾಗೂ ಸಹಕಾರಿ ಸಂಘದ ಸಾಧಕ ಪಂಜತ್ತಗುತ್ತು ಶಾಂತಾರಾಮ ಶೆಟ್ಟಿರವರ ಸಂಸ್ಮರಣಾ ಕಾರ್ಯಕ್ರಮ ಸಂಘದ ಸಭಾಭವನದಲ್ಲಿ ನಡೆಯಿತು. ಈ ವೇಳೆ ಪಂಜ ಕೊಯ್ಕುಡೆ ಶ್ರೀ ವಿಠೋಬ ಭಜನಾ ಮಂದಿರದ ಮಾಜಿ ಅಧ್ಯಕ್ಷ ಕೃಷಿಕ ಸತೀಶ್ ಶೆಟ್ಟಿ ಪಂಜ ಬೈಲಗುತ್ತು ಮಾತನಾಡಿ, ದಿವಂಗತ ಶಾಂತಾರಾಮ ಶೆಟ್ಟಿಯವರು ಸಹಕಾರಿ ಸಂಘದಲ್ಲಿ ಅದ್ವಿತೀಯ ಸಾಧನೆ ಮಾಡಿದ್ದು, ಅವರ ಆದರ್ಶಗಳನ್ನು ಯುವ ಜನಾಂಗ ಮೈಗೂಡಿಸಿಕೊಂಡು ಸಾಧಕರಾಗಬೇಕು ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸಂಘದ ಅಧ್ಯಕ್ಷ ಎಚ್ ವಸಂತ್ ಬೆರ್ನಾಡಿ ವಹಿಸಿದ್ರು.
ಶಾಂತರಾಮ ಶೆಟ್ಟಿ ಅವರ ಗುಣ ನಿಮ್ಗೆಲ್ಲರಿಗೂ ಗೊತ್ತಿದೆ. ಅವರು ಪ್ರತಿಯೊಂದು ವಿಷಯದಲ್ಲಿ ಕೂಡ ವೆರಿ ಡೀಪ್ ಆಗಿ ಅಥವಾ ಬಹಳ ಒಂದು ಅದರ ಸಂಪೂರ್ಣ ಅರ್ಥವನ್ನು ಮಾಡಿಕೊಂಡು ನಮಗೆ ಎಲ್ಲ ಬುದ್ಧಿವಾದ ಹೇಳಿದವರು. ಹಳೆಯಂಗಡಿ ಪರಿಸರದಲ್ಲಿ ಎಲ್ಲ ರಂಗದಲ್ಲಿ ಕೂಡ ಅವರು ಕೆಲಸ ಮಾಡಿದವರು. ಸಹಕಾರಿ ಇರ್ಬೋದು, ಧಾರ್ಮಿಕ ಇರ್ಬೋದು, ಸಾಮಾಜಿಕ ಇರ್ಬೋದು, ಶೈಕ್ಷಣಿಕವಾಗಿ ಎಲ್ಲವನ್ನು ಅವರ ಸೇವೆ ಅಪಾರ.
ಒಂದು 4, 5, 10 ವರ್ಷದ ನಂತರ ಅದರಲ್ಲಿ ಸಭಾಂಗಣ ಅಲ್ಲದ್ರೆ ಊಟದ ವ್ಯವಸ್ಥೆ ಏನಾದರೂ ಮಾಡಿ ಉಪಕಾರ ಆಗಬೇಕು ನಾಲ್ಕು ಜನಕ್ಕೆ ಅಂತ ಮಹತ್ವ ತತ್ವ ಉಳ್ಳವರು ಅವರು, ಅಂತಹ ದೂರದೃಷ್ಟಿಯವರು ಅವರು. ನಾವೆಲ್ಲ ನಾಳೆ ನಾಳದನ್ನು ಆಲೋಚನೆ ಮಾಡ್ತೇವೆ, ಅವರು ಆಗಲ್ಲ. ಅವರು 10 ವರ್ಷದ ನಂತರವನ್ನು ಅವರು ತಿಳ್ಕೊಂಡವರು, ಅಂತಹ ಮಹಾತ್ಮರು.